ಓಂ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಸಾಮಾನ್ಯ ಭವಿಷ್ಯ ಅಂತ ನೀವು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಇದು ಕನ್ಯಾ ರಾಶಿಯವರ ಬದುಕಿಗೆ ಸಂಬಂಧಿಸಿದ ಒಂದು ಗಂಭೀರವಾದ ದೈವಿಕ ಎಚ್ಚರಿಕೆಯ ಸಂದೇಶ. ಕನ್ಯಾ ರಾಶಿಯ ಆತ್ಮೀಯ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತಾರು ಈ ವರ್ಷ ನಿಮ್ಮ ಜೀವನದಲ್ಲಿ ಹೊರಗೆ ಶಾಂತವಾಗಿ ಕಾಣಿಸಿದ್ರು ಕೂಡ ಒಳಗೊಳಗೆ ದೊಡ್ಡ ಬದಲಾವಣೆಗಳು ನಡೀತಾ ಇರುತ್ತೆ. ನೀವು ಎಲ್ಲವನ್ನೂ ಕೂಡ ಅತಿಯಾಗಿ ವಿಶ್ಲೇಷಿಸುವ ಸ್ವಭಾವವನ್ನು ಹೊಂದಿದ್ರಿ. ಪ್ರತಿಯೊಂದು ನಿರ್ಧಾರವನ್ನ ತಪ್ಪು ಹುಡುಕೋ ಒಂದು ಬುದ್ಧಿನೇ ನಿಮ್ಮ ಮನಸ್ಸಿಗೆ ಭಾರವಾಗುತ್ತೆ. ಬ್ರಹ್ಮಾಂಡ ನಿಮಗೆ ಸೂಚನೆ ನೀಡ್ತಿದ್ರು ಕೂಡ ನೀವು ಅದನ್ನ ಲಾಜಿಕಲ್ಲಿ, ಬ್ರಹ್ಮಾಂಡ ನಿಮಗೆ ಸೂಚನೆ ನೀಡ್ತಾ ಇದ್ರು ಕೂಡ ನೀವು ಮಾತ್ರ ಅದನ್ನ ನಿರ್ಲಕ್ಷ್ಯ ಮಾಡಿದ್ರಿ. ಆದರೆ ದೈವಿಕ ಸಂದೇಶ ಸ್ಪಷ್ಟವಾಗಿದೆ. ಈ ಬಾರಿ ಮನಸ್ಸಿನ ಧ್ವನಿಯನ್ನು ನೀವು ಕೇಳಲೇಬೇಕು. ಇತ್ತೀಚಿನ ದಿನಗಳಲ್ಲಿ ನಿಮಗೆ ಏನೋ ಒಂದು ಅಪೂರ್ಣತೆ ಕಾಡ್ತಾ ಇದೆ. ಎಲ್ಲವೂ ಕೂಡ ಸರಿಯಾಗಿ ಇದ್ರೂ ಕೂಡ ತೃಪ್ತಿ ಅನ್ನೋದು ಇಲ್ಲ. ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಫಲ ಸಿಗ್ತಾ ಇಲ್ಲ. ಈ ಥರ ಭಾವನೆ ನಿಮಗೆ ಬಂದಿದೆ. ಇದು ಸೋಲಿನ ಲಕ್ಷಣ ಅಲ್ಲ, ಇದು ನಿಮ್ಮೊಳಗಿನ ಪರಿಪೂರ್ಣತೆಯ ಹಠದಿಂದ ಹುಟ್ಟಿದ ಒಂದು ಒತ್ತಡ. ಕನ್ಯಾ ರಾಶಿಯವರು ಎಲ್ಲವನ್ನು ಕೂಡ ಸರಿಯಾಗಿ ಮಾಡಲು ಬಯಸ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲವೂ ನಿಮ್ಮ ನಿಯಂತ್ರಣದಲ್ಲಿ ಇರಬೇಕು ಅಂತ ನೀವು ಬಯಸಿದ್ರೆ ನಿಮ್ಮ ಶಾಂತಿನೇ ಕಳೆದೋಗುತ್ತೆ. ದೈವಶಕ್ತಿ ನಿಮಗೆ ಹೇಳುವುದೇನು ಅಂತಂದ್ರೆ, ಕೆಲವೊಮ್ಮೆ ಬಿಟ್ಟು ಬಿಡುವುದೇ ಕೊಡುವ ಜ್ಞಾನ. ಇನ್ನು ಆರ್ಥಿಕ ವಿಷಯದಲ್ಲಿ ಹೇಳೋದಾದರೆ, ನೀವು ಅತಿಯಾದ ಎಚ್ಚರಿಕೆಯಿಂದಿರುವ ಕಾರಣ ಕೆಲ ಉತ್ತಮ ಅವಕಾಶಗಳನ್ನು ಕಳೆದುಕೊಂಡಿದ್ದೀರಿ. ಹಣ ಉಳಿಸಬೇಕು ಎಂಬ ಉದ್ದೇಶದಲ್ಲಿ ನೀವು ನಿಮ್ಮ ಬೆಳವಣಿಗೆಯನ್ನು ತಡೆ ಹಿಡಿದಿರುವ ಸಂದರ್ಭಗಳು ಎಷ್ಟೋ ಇವೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯವರಿಗೆ ಹಣದ ಹರಿವು ನಿಧಾನವಾಗಿ ಉತ್ತಮವಾಗುತ್ತೆ. ಆದರೆ ಭಯದಿಂದ ಮಾಡಿದ ನಿರ್ಧಾರಗಳು ಲಾಭವನ್ನು ಕಡಿಮೆ ಮಾಡಬಹುದು. ಎಲ್ಲರ ಮಾತು ಕೇಳಿ ಯೋಜನೆ ಬದಲಾಯಿಸುವ ಅಭ್ಯಾಸವನ್ನು ಬಿಡಿ. ನಿಮ್ಮ ಬುದ್ಧಿಶಕ್ತಿ ದೊಡ್ಡ ಶಕ್ತಿ, ಆದರೆ ಅನುಮಾನ ಅದನ್ನು ದುರ್ಬಲಗೊಳಿಸುತ್ತೆ. ಒಂದು ಪುರಾತನ ಕಥೆ ಇಲ್ಲಿ ನಾವು ನೋಡೋಣ. ಒಮ್ಮೆ ಒಬ್ಬ ಋಷಿ ಇದ್ದ ತನ್ನ ಶಿಷ್ಯನ್ಗೆ ಹೀಗೆ ಹೇಳ್ತಾನೆ, ನೀರನ್ನು ಅತಿಯಾಗಿ ಫಿಲ್ಟರ್ ಮಾಡಿದರೆ ಅದರ ಜೀವಶಕ್ತಿ ನಾಶವಾಗುತ್ತೆ. ಕನ್ಯಾ ರಾಶಿಯವರಿಗೆ ಇದೇ ಪಾಠ ಅನ್ವಯಿಸಾಗುತ್ತೆ. ನೀವು ನಿಮ್ಮ ಭಾವನೆಗಳನ್ನು ಅತಿಯಾಗಿ ಶೋಧನೆ ಮಾಡ್ತಾ ಇದ್ರೆ ಇದರಿಂದ ಜೀವನದ ಸ್ವಾಭಾವಿಕ ಅರಿವು ಅನ್ನೋದು ನಿಂತು ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಭಾವನೆಗಳನ್ನು ಸ್ವೀಕರಿಸಿ ಎಲ್ಲವನ್ನು ಸರಿಪಡಿಸಬೇಕೆಂಬ ಒಂದು ಒತ್ತಡವನ್ನು ಬಿಟ್ಬಿಡಿ. ಆರೋಗ್ಯದ ವಿಷಯದಲ್ಲಿ ಕನ್ಯಾ ರಾಶಿಯವರು ಎಚ್ಚರಿಕೆಯಿಂದ ಇರಬೇಕು. ಅತಿಯಾದ ಕೆಲಸ, ವಿಶ್ರಾಂತಿಯ ಕೊರತೆ, ಮನಸ್ಸಿನ ಒತ್ತಡ ಇವುಗಳು ಸಣ್ಣ ಸಮಸ್ಯೆಗಳನ್ನು ದೊಡ್ಡದಾಗಿಸಬಹುದು. ವಿಶೇಷವಾಗಿ ಜೀರ್ಣಕ್ರಿಯೆ, ನಿದ್ದೆ ಮತ್ತು ನರಮಂಡಲಕ್ಕೆ ಸಂಬಂಧಿಸಿದ ವಿಷಯಗಳನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಹೋಗಬೇಡಿ. ಪ್ರಾರ್ಥನೆ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ, ಆದರೆ ದೈಹಿಕ ಶ್ರಮ ಕೂಡ ಅಗತ್ಯ. ಸರಿಯಾದ ಆಹಾರ, ಸಮಯಕ್ಕೆ ವಿಶ್ರಾಂತಿ ಮತ್ತು ನಿಯಮಿತ ವೈದ್ಯಕೀಯ ಸಲಹೆ ಅನಿವಾರ್ಯ. ಉದ್ಯೋಗ ಮತ್ತು ವ್ಯವಹಾರದ ವಿಷಯದಲ್ಲಿ ಹೇಳೋದಾದರೆ ಎರಡ್ ಸಾವಿರದ ಇಪ್ಪತ್ತಾರು ಕನ್ಯಾ ರಾಶಿಯವರಿಗೆ ಪರೀಕ್ಷೆಯ ವರ್ಷ ಅಂತಾನೆ ಹೇಳ್ಬಹುದು. ನಿಮ್ಮ ಪರಿಶ್ರಮ ಗಮನಕ್ಕೆ ಬರ್ತಾ ಇದೆ, ಆದರೆ ತಕ್ಷಣ ಫಲ ಸಿಗದೆ ಇರ್ಬೋದು. ಇದರಿಂದ ನೀವು ನಿರಾಶೆ ಆಗೋದಕ್ಕೆ ಹೋಗಬೇಡಿ. ನೀವು ಮಾಡಿದ ಕೆಲಸದ ಫಲ ತಡವಾಗಿ ಬಂದರೂ ಕೂಡ ಗಟ್ಟಿಯಾಗಿರುತ್ತೆ.
ನೀವು ಎಲ್ ಎಲ್ಲ ಪ್ಲ್ಯಾನ್ಗಳನ್ನು ಕೂಡ ಎಲ್ಲರ ಜೊತೆ ಹಂಚ್ಕೊಳ್ಳೋಕೆ ಹೋಗಬೇಡಿ. ವಿಶೇಷವಾಗಿ ನಿಮ್ಮ ದುರ್ಬಲತೆಗಳನ್ನು ಕೆಲವರು ನಿಮ್ಮ ಮೌನವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಹಿಂದೆ ಮಾತನಾಡ್ಬೋದು. ಸಮಯವೇ ನಿಮ್ಮ ಪರವಾಗಿ ಮಾತನಾಡುತ್ತೆ ಎಂಬುದನ್ನು ನೀವು ನೆನ್ಪಿಟ್ಕೊಂಬಿಡಿ. ಸಂಬಂಧಗಳ ವಿಷಯದಲ್ಲಿ ನೀವು ಹೆಚ್ಚು ಕೊಡುವವರು, ಕಡಿಮೆ ಕೇಳುವವರು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಸಮೀಕರಣ ಬದಲಾಗಬೇಕು. ಎಲ್ಲರಿಗೂ ಸಹಾಯ ಮಾಡಬೇಕು ಎಂಬ ಒತ್ತಡದಲ್ಲಿ ನೀವು ನಿಮ್ಮ ಭಾವನೆಗಳನ್ನು ಕಡೆಗಣಿಸಿದ್ದೀರಿ. ನಿಮ್ಮ ನೋವನ್ನೇ ನೀವು ನೀವು ನಿಮ್ಮ ನೋವನ್ನ ಈ ಸಂದೇಶ ನಿಮ್ಮನ್ನು ಭಯಪಡಿಸಲು ಅಲ್ಲ, ನಿಮ್ಮನ್ನು ಒಳಗಿನಿಂದ ಜಾಗೃತಗೊಳಿಸೋದಕ್ಕೆ.
ಮರೆಮಾಚಿದ್ದೀರಿ.
ಮುಂದಿನ ಕೆಲವು ವಾರಗಳು ಕನ್ಯಾ ರಾಶಿಯವರಿಗೆ ಅತ್ಯಂತ ಮಹತ್ವ. ನೀವು ನಿಮ್ಮ ಮೇಲೆ ಇಡುವ ಒತ್ತಡವನ್ನು ಕಡಿಮೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಅಚ್ಚರಿಯಾಗುವಷ್ಟು ಸುಲಭತೆ ಅನ್ನೋದು ಕಾಣಿಸಿಕೊಳ್ಳುತ್ತೆ. ಪರುಪೂ ಒಂದು ಪರಿಪೂರ್ಣ ಫುಲ್ ಏನಿದೆ ಇದ್ರ ಹಿಂದೆ ಓಡುವ ಒಂದು ಬದಲು ನೀವು ಪ್ರಗತಿಯತ್ತ ಗಮನವನ್ನು ಕೊಡಿ. ನೀವು ಸತ್ಯ, ಶಮ ಮತ್ತು ವಿನಮ್ರತೆಯ ಹಾದಿಯಲ್ಲಿ ನಡೆದರೆ ಬ್ರಹ್ಮಾಂಡ ಖಂಡಿತ ನಿಮ್ಮನ್ನ ಬೆಂಬಲಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರ ಈ ವರ್ಷ ನಿಮ್ಮ ಪಾಲಿಗೆ ಒಳಗಿನ ಶಾಂತಿಯನ್ನು ಕಂಡುಕೊಳ್ಳುವ ವರ್ಷವಾಗಲಿ. ನಿಮ್ಮ ಬುದ್ಧಿ ನಿಮ್ಮ ಶಕ್ತಿಯಾಗಲಿ, ನಿಮ್ಮ ಜೀವನದಲ್ಲಿ ಸ್ಥಿರತೆ ಮತ್ತು ಸಮೃದ್ಧಿ ನೆಲೆಸಲಿ ಅಂತ ನಾನು ಹಾರೈಸ್ತೇನೆ. ಈ ಸಂದೇಶವನ್ನು ಕೇವಲ ಕೇಳಿ ಮರೆಯೋದಕ್ಕೆ ಹೋಗಬೇಡಿ, ಜೀವನದಲ್ಲಿ ನೀವು ಅಳವಡಿಸಿಕೊಳ್ಳಿ. ಮಾಹಿತಿ ಇಷ್ಟ ಆಯ್ತು ಅಂದರೆ ನಿಮ್ಮ ಇಷ್ಟ ದೇವರ ಹೆಸರನ್ನು ಕಮೆಂಟ್ ಮಾಡಿ, ನಿಮ್ಮ ಮನೆ ದೇವರ ಹೆಸರನ್ನು ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು.